ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಇಸ್ರೇಲ್ ಎಂಬ ಈ ಭಯೋತ್ಪಾದಕ ರಾಷ್ಟ್ರದ ಅಂತ್ಯವು ಸಮೀಪಿಸಿದೆ. ಇದನ್ನು ನಾನು ಹೇಳುವಾಗ ಬಹಳ ಸಂತೋಷದಲ್ಲಿದ್ದೇನೆ, ಏಕೆಂದರೆ ಈ ಅದ್ಭುತವು ಸಂಭವಿಸಲು ಹಲವು ಕಾರಣಗಳಿವೆ. ಮೊದಲನೆಯದಾಗಿ, ಇಸ್ರೇಲ್ ವಿರುದ್ಧ ಈಜಿಪ್ಟ್ ಮತ್ತು ಟರ್ಕಿಯು ಒಗ್ಗೂಡಲಿವೆ. ಈ ಎರಡೂ ದೇಶಗಳು ಒಟ್ಟಾಗಿ ಸೇನಾ ತರಬೇತಿಗಳನ್ನು ಕೂಡ ನಡೆಸುತ್ತಿವೆ. ಟರ್ಕಿಯ ಮೂಲಕ ಇರಾನ್ನನ್ನು ಸಹ ಸೇರಿಸಿಕೊಳ್ಳಲಾಗುತ್ತಿದೆ. ಈಜಿಪ್ಟ್, ಟರ್ಕಿ, ಇರಾನ್ಗಳ ಬಲವಾದ ದಾಳಿಯು ಇಸ್ರೇಲ್ಗೆ ಮುಂದೆ ಬರಲಿದೆ. ಈಗ ಇಗೋ, ಇಸ್ರೇಲ್ನ ಆಡಳಿತಗಾರ ಒಬ್ಬನು ಅಮೆರಿಕದಿಂದ ಸಹಾಯ ಕೇಳುತ್ತಿದ್ದಾನೆ. ಟ್ರಂಪ್ಗೆ ಈಜಿಪ್ಟ್ನ ದಾಳಿಯಿಂದ ಶೀಘ್ರವಾಗಿ ರಕ್ಷಿಸಬೇಕೆಂದು ಹೇಳಿದ್ದಾನೆ. ಇದು ಮಾತ್ರವಲ್ಲ, ಇಸ್ರೇಲ್ನ ಪತನವು ಆರಂಭವಾಗಲು ಕಾರಣ. ಈ ಇಸ್ರೇಲ್ ಎಂಬ ರಾಷ್ಟ್ರವನ್ನು ರಚಿಸಿದವರು ಬ್ರಿಟನ್. ಆಗ ಅರಬ್ ಮುಸ್ಲಿಂ ರಾಷ್ಟ್ರಗಳೆಲ್ಲವೂ ಬ್ರಿಟನ್ನ ಕಾಲನಿಗಳಾಗಿದ್ದವು. ಆ ಬ್ರಿಟನ್ ಸೇರಿದಂತೆ Norway, Netherlands, Canada, Japan, Spain ಮುಂತಾದ ರಾಷ್ಟ್ರಗಳು ಸ್ವತಂತ್ರ ಪ್ಯಾಲೆಸ್ಟೈನ್ ರಾಷ್ಟ್ರವನ್ನು ಒಪ್ಪಿಕೊಂಡಿವೆ. ಈ ಯುದ್ಧದಿಂದ ಇಸ್ರೇಲ್ಗೆ ಭಾರೀ ನಷ್ಟವಾಗಿದೆ. ಬಹುಶಃ ಇಸ್ರೇಲ್ ಅನೇಕ ಜನರನ್ನು ಕೊಂದಿರಬಹುದು. ಆದರೆ ಅಂತಿಮವಾಗಿ ಅವರಿಗೆ ದೊಡ್ಡ ಓಟವೇ ಸಿಗಲಿದೆ. ಏಕೆಂದರೆ ಬ್ರಿಟನ್ ಸೇರಿದಂತೆ ರಾಷ್ಟ್ರಗಳು ಸ್ವತಂತ್ರ ಪ್ಯಾಲೆಸ್ಟೈನ್ನು ಒಪ್ಪಿಕೊಂಡು ಮುಂದೆ ಬರುತ್ತಿವೆ. ಇದು ಅಮೆರಿಕವನ್ನೇ ಆಘಾತಕ್ಕೀಡು ಮಾಡಿದೆ. ಒಂದು ವೇಳೆ ಈ ವಿಡಿಯೋ ನೋಡುವವರಿಗೆ ಒಂದು ಪ್ರಶ್ನೆ ಬರಬಹುದು, ಸ್ವತಂತ್ರ ಪ್ಯಾಲೆಸ್ಟೈನ್ ಒಪ್ಪಿಕೊಳ್ಳುವುದು ಎಂದರೆ ಏನು? 1948ರಲ್ಲಿ ಪ್ಯಾಲೆಸ್ಟೈನ್ ಒಂದು ರಾಷ್ಟ್ರವಾಗಿತ್ತು. ನಂತರ ಅಲ್ಲಿ ಇಸ್ರೇಲ್ ರಾಷ್ಟ್ರವನ್ನು ರಚಿಸಲಾಯಿತು. ಈಗ ಪ್ಯಾಲೆಸ್ಟೈನ್ ಎರಡು ತುಂಡುಗಳಾಗಿದೆ. ಆ ತುಂಡುಗಳಲ್ಲಿ ಚದರಿಕೊಂಡಿರುವ ಭಾಗಗಳಾಗಿವೆ. ಆದ್ದರಿಂದ ಸ್ವತಂತ್ರ ಪ್ಯಾಲೆಸ್ಟೈನ್ ರಾಷ್ಟ್ರವನ್ನು ಒಪ್ಪಿಕೊಳ್ಳದೆ ದೀರ್ಘಕಾಲ ಇರಲು ಸಾಧ್ಯವಿಲ್ಲ. ಇದನ್ನೇ ಬ್ರಿಟನ್ ಸೇರಿದಂತೆ ರಾಷ್ಟ್ರಗಳು ತಿಳಿದುಕೊಂಡಿವೆ. ಇಸ್ರೇಲ್ ಯಾವುದೇ ಕಾರಣಕ್ಕೂ ಜೋರ್ಡಾನ್ ನದಿಯ ತೀರದಲ್ಲಿ ಇಂತಹ ಒಂದು ರಾಷ್ಟ್ರವಿರುವುದಿಲ್ಲ ಎಂದು ಹೇಳುತ್ತದೆ. ಆದರೆ ಅಲ್ಲಾಹನ ಅದ್ಭುತ ಏನೆಂದರೆ ವಿಷಯಗಳು ತಲೆಕೆಳಗಾಗುತ್ತಿವೆ. ಇದನ್ನು ಒಂದೊಂದಾಗಿ ವಿವರಿಸುತ್ತೇನೆ. ಅಂದರೆ ಇಸ್ರೇಲ್ ಈ ರಾಷ್ಟ್ರವನ್ನು ರಚಿಸುವಾಗ ಅವರು ಹೇಳಿದ್ದು, ಅರಬ್ ರಾಷ್ಟ್ರಗಳಲ್ಲಿ ನಮಗೆ ಒಂದು ಚಿಕ್ಕ ಸ್ಥಳ ಸಾಕು ಎಂದು. ಹಾಗೆಯೇ ಅರಬ್ ರಾಷ್ಟ್ರಗಳಿಂದ ಜನರನ್ನು ತೆಗೆದು ಬ್ರಿಟನ್ ಇಂತಹ ಒಂದು ಇಸ್ರೇಲ್ ರಾಷ್ಟ್ರವನ್ನು ಸ್ಥಾಪಿಸಿತು. ನಂತರ 1948 ಮತ್ತು 1967ರಲ್ಲಿ ನಡೆದ ಯುದ್ಧಗಳಲ್ಲಿ ಇಸ್ರೇಲ್ ಮತ್ತಷ್ಟು ಭೂಮಿಯನ್ನು ಕೈವಶ ಮಾಡಿಕೊಂಡಿತು. ಅದರಲ್ಲಿ ಈಜಿಪ್ಟನ್ನು ಸೋಲಿಸಿತು, ಟರ್ಕಿಯನ್ನು ಸೋಲಿಸಿತು, ಲಿಬಿಯಾವನ್ನು ಸೋಲಿಸಿತು, ಜೋರ್ಡಾನ್ನು ಸೋಲಿಸಿತು. ಹೀಗೆಯೇ ಇಸ್ರೇಲ್ ರಾಷ್ಟ್ರವು ದೊಡ್ಡದಾಯಿತು. ಅದರಲ್ಲಿ ವೆಸ್ಟ್ ಬ್ಯಾಂಕ್ ಮತ್ತು ಗಾಜಾದಲ್ಲಿ ಪ್ಯಾಲೆಸ್ಟೀನಿಯನ್ನರು ಹೆಚ್ಚಾಗಿದ್ದಾರೆ. ಆ ವೆಸ್ಟ್ ಬ್ಯಾಂಕ್ನಲ್ಲಿ ಒಬ್ಬ ಪ್ಯಾಲೆಸ್ಟೀನಿಯನ್ ಆಡಳಿತಗಾರನಿದ್ದರೂ ವಾಸ್ತವವಾಗಿ ಆ ಭಾಗವು ಇಸ್ರೇಲ್ನ ಕೈಯಲ್ಲಿದೆ. ಆದರೆ ಗಾಜಾದಲ್ಲಿ ಹಮಾಸ್ ಎಂಬ ಸಂಘಟನೆ ಆಡಳಿತ ನಡೆಸುವುದರಿಂದ ಇಸ್ರೇಲ್ಗೆ ಸಂಪೂರ್ಣವಾಗಿ ಆಧಿಪತ್ಯ ಸಾಧಿಸಲು ಸಾಧ್ಯವಾಗಿಲ್ಲ.
ಈಗ ಇಗೋ ಗಾಜಾವನ್ನು ಕೂಡ ಸಂಪೂರ್ಣವಾಗಿ ಆಧಿಪತ್ಯಕ್ಕೆ ಒಳಪಡಿಸಿದೆ. ಗಾಜಾದ ಜನರನ್ನು ಜನಾಂಗೀಯ ಉನ್ಮೂಲನೆಗೆ ಒಳಪಡಿಸುತ್ತಿದೆ. ಎಲ್ಲವನ್ನೂ ನೋಡಿದಾಗ ಇಸ್ರೇಲ್ ಭೌತಿಕವಾಗಿ ಗೆಲುವಿನಂತೆ ಕಾಣುತ್ತದೆ. ಆದರೆ ವೆಸ್ಟ್ ಬ್ಯಾಂಕ್ ಈಗಾಗಲೇ ಇಸ್ರೇಲ್ನ ಕೈಯಲ್ಲಿದೆ. ಅಲ್ಲಿ ಇಸ್ರೇಲಿಯನ್ನರಿಗೂ ಮುಸ್ಲಿಮರಿಗೂ ಕ್ರಿಶ್ಚಿಯನ್ನರಿಗೂ ಪವಿತ್ರ ಕೇಂದ್ರಗಳಿವೆ. ಪ್ರವಾದಿಗಳ ಮನೆಗಳು, ಮಸೀದಿಗಳು, ಇತರ ಧರ್ಮಗಳ ಪವಿತ್ರ ಕೇಂದ್ರಗಳು, ಮಸ್ಜಿದುಲ್ ಅಕ್ಸಾ ಇದೆ. ಅಲ್ಲಿ ಇಸ್ರೇಲ್ನ ಆಕ್ರಮಣ ನಡೆಯುತ್ತಿದೆ. ನಂತರ ಗಾಜಾದಲ್ಲಿಯೂ ಜನಾಂಗೀಯ ಉನ್ಮೂಲನೆ ನಡೆಸುತ್ತಿದ್ದಾರೆ. ಅದಕ್ಕೆ ಹಮಾಸ್ ನು ಕೊಲ್ಲಬೇಕು ಎಂಬ ಹೆಸರು. ಹಮಾಸ್ನು ಧ್ವಂಸ ಮಾಡಿದರೆ ಮುಗಿಯಿತೆ? ಹಮಾಸ್ ಒಂದು ಸಿದ್ಧಾಂತ, ಒಂದು ಗುಂಪಲ್ಲ. ಮನೆ ಕಳೆದುಕೊಂಡವರು, ಕುಟುಂಬವನ್ನು ಕಳೆದುಕೊಂಡವರು, ಪ್ರೀತಿಪಾತ್ರರನ್ನು ಕೊಂದವರಿಂದ ಪ್ರತೀಕಾರ ಕೇಳಬೇಕೆಂದು ಕೇಳಿದಾಗ ಅಲ್ಲಿನ ಜನರಲ್ಲಿ ಹಮಾಸ್ ಉಗಮವಾಗುತ್ತದೆ. ಇಸ್ರೇಲ್ ಇದನ್ನು ಅರ್ಥಮಾಡಿಕೊಳ್ಳುತ್ತಿಲ್ಲ. ಸಾವಿನ ನಂತರ ಸ್ವರ್ಗವೆಂದು ನಂಬುವ ಜನರು ಹಮಾಸ್ನ ಬೆಂಬಲಿಗರು. ಆದ್ದರಿಂದ ಹಮಾಸ್ನು ಸೋಲಿಸಲು ಸಾಧ್ಯವಿಲ್ಲ. ಇಸ್ರೇಲ್ ಜನಾಂಗೀಯ ಉನ್ಮೂಲನೆ ನಡೆಸುವಾಗ ಅಲ್ಲಾಹನ ಭಾರೀ ದಾಳಿಯು ಬರುತ್ತದೆ. ಬ್ರಿಟನ್ ಸೇರಿದಂತೆ ರಾಷ್ಟ್ರಗಳು ಐಕ್ಯರಾಷ್ಟ್ರ ಸಂಸ್ಥೆಯಲ್ಲಿ ಸ್ವತಂತ್ರ ಪ್ಯಾಲೆಸ್ತೈನ್ನು ಒಪ್ಪಿಕೊಳ್ಳುತ್ತವೆ. ಒಂದು ಕ್ಷಣ ಯೋಚಿಸಿ, ಇದು ಎಂದಿಗೂ ಸಂಭವಿಸದ ಕಾರ್ಯ. ಇದು ಅರಬ್ ರಾಷ್ಟ್ರಗಳು ಮುಂದಿಟ್ಟ ಪ್ರಸ್ತಾಪವಲ್ಲ. ಆದರೆ ಒಂದು ಕಾಲದಲ್ಲಿ ಇಸ್ರೇಲ್ನು ಬೆಂಬಲಿಸಿದ ರಾಷ್ಟ್ರಗಳು ಆ ಬೆಂಬಲವನ್ನು ಕೈಬಿಟ್ಟು ಸ್ವತಂತ್ರ ಪ್ಯಾಲೆಸ್ಟೈನ್ನು ಒಪ್ಪಿಕೊಳ್ಳುವ ರಾಷ್ಟ್ರಗಳಾಗಿ ಮಾರ್ಪಟ್ಟಿವೆ. ಇದೇ ಗೆಲುವು ಅಲ್ಲವೇ? ಇದೇ ಅಲ್ಲಾಹನ ಅದ್ಭುತ ಎಂದು ನಾನು ಹೇಳಲು ಕಾರಣ. ಇಸ್ರೇಲ್ಗೆ ಎಲ್ಲ ಭೌತಿಕ ಯಶಸ್ಸುಗಳು ಇರುವಾಗ ಹಿಂದಿನಿಂದ ಒಂದು ಭಾರೀ ದಾಳಿಯನ್ನು ಇಸ್ರೇಲ್ ಪಡೆದುಕೊಂಡಿದೆ. ಹೀಗೆ Norway, UK, Japan, Spain, Canada ಮುಂತಾದ ರಾಷ್ಟ್ರಗಳು ಸ್ವತಂತ್ರ ಪ್ಯಾಲೆಸ್ಟೈನ್ನು ಒಪ್ಪಿಕೊಂಡಿವೆ. ಇನ್ಮುಂದೆ ಇಸ್ರೇಲ್ಗೆ ಯಾವ ಮುಖ ರಕ್ಷಣೆ? ಅಮೆರಿಕ ಸೇರಿದಂತೆ ಆಘಾತಕ್ಕೊಳಗಾಗಿದೆ. ಬ್ರಿಟನ್ ಹೇಗೆ ಇಂತಹ ಬದಲಾವಣೆಗೊಂಡಿತು? ಇದು ಅಲ್ಲಾಹನ ಒಂದು ಹಸ್ತಕ್ಷೇಪ. ಬ್ರಿಟನ್ನ ಈ ಹಸ್ತಕ್ಷೇಪವನ್ನು ದ್ರೋಹವೆಂದು ಭಾವಿಸುವವರೂ ಇದ್ದಾರೆ. ಏಕೆಂದರೆ ಮೊದಲು ಇದೇ ಬ್ರಿಟನ್ ಇಸ್ರೇಲ್ನು ರಚಿಸಲು ಸಹಾಯ ಮಾಡಿತು. ಮೊದಲು ಹಲವು ಆಡಳಿತಗಳಿಂದ ಶೋಷಣೆಗೊಳಗಾದ ಒಂದು ಜನಾಂಗವಾಗಿದ್ದ ಯಹೂದಿಗಳು ಇಂದು ಇತರರ ಮೇಲೆ ಕ್ರೂರ ಮುಖವಾಗಿ ಬಡ ಜನರನ್ನು ಕೊಂದೊಡ್ಡುವವರಾಗಿದ್ದಾರೆ. ಇನ್ನೊಂದು ಒಂದು ಕಡೆ ಈಜಿಪ್ಟ್ನ ಸೇನೆ ಗಡಿಯಲ್ಲಿ ಎಲ್ಲ ಸಿದ್ಧತೆಗಳೊಂದಿಗೆ ಇದೆ. ಅವರು ಯಾರ ಸಹಾಯದೊಂದಿಗೆ? ಟರ್ಕಿಯ ಸಹಾಯದೊಂದಿಗೆ. ಈಜಿಪ್ಟ್ ಎಂದರೆ ಅಮೆರಿಕದ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು ಹೊಂದಿರುವ ರಾಷ್ಟ್ರ. ಮೊದಲು ಈಜಿಪ್ಟ್ ಇಸ್ರೇಲ್ನೊಂದಿಗೆ ಯುದ್ಧ ಮಾಡಿದಾಗೆ ಇಸ್ರೇಲ್ ಗೆದ್ದಿತು, ಈಜಿಪ್ಟ್ ಸೋತಿತು. ಆ ಕಾಲವೆಲ್ಲ ಬದಲಾಗಿದೆ. ನಂತರ ಕೆಲವು ರಾಜತಾಂತ್ರಿಕ ಒಪ್ಪಂದಗಳಾದವು. ಇನ್ನು ಯುದ್ಧವಿರುವುದಿಲ್ಲ ಎಂದು ಹೇಳಲಾಯಿತು. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಈಜಿಪ್ಟ್ ಎಲ್ಲವನ್ನೂ ಗಮನಿಸುತ್ತಿದೆ.
ಈಜಿಪ್ಟ್ ಗಡಿಯಲ್ಲಿ ಸೇನೆಯನ್ನು ಸಿದ್ಧಗೊಳಿಸಿದೆ. ಅದು ದಾಳಿ ಮಾಡಲು ನಿರ್ಧರಿಸಿದರೆ ಇಸ್ರೇಲ್ನ ಕತೆ ಮುಗಿಯಿತು. ಇರಾನ್ ದಾಳಿ ಮಾಡಿದಂತಲ್ಲ, ಅದಕ್ಕಿಂತ 10 ಪಟ್ಟು ಶಕ್ತಿಯುತವಾದ ದಾಳಿಯಾಗಿರುತ್ತದೆ. ಜೊತೆಗೆ ಸುನ್ನಿ ರಾಷ್ಟ್ರವಾದ ಟರ್ಕಿಯ ಸಹಾಯದೊಂದಿಗೆ ಇದು ನಡೆಯುತ್ತಿದೆ. ಏಕೆಂದರೆ ಟರ್ಕಿಗೆ ಗೊತ್ತಿದೆ, ಇಸ್ರೇಲ್ ಕತಾರ್ನಲ್ಲಿ ನಡೆಸಿದ ದಾಳಿಯಲ್ಲಿ ಹಮಾಸ್ ನಾಯಕರು ಕೊನೆಯ ಕ್ಷಣದಲ್ಲಿ ತಪ್ಪಿಸಿಕೊಂಡಿದ್ದು ಟರ್ಕಿಯ ಗೂಢಚಾರ ಸಂಸ್ಥೆಯ ಸಹಾಯದಿಂದ. ಅವರೇ ದಾಳಿಯ ಬಗ್ಗೆ ಮುಂಚಿತವಾಗಿ ಮಾಹಿತಿ ನೀಡಿದರು. ಟರ್ಕಿ ಎಂದರೆ ಎಲ್ಲ ವಿಧದಲ್ಲೂ ಸಾಮರ್ಥ್ಯವುಳ್ಳ ರಾಷ್ಟ್ರ. ಆ ರಾಷ್ಟ್ರದ ಸಹಾಯವು ಈಜಿಪ್ಟ್ಗೆ ಇದೆ. ಅವರು ಇಗೋ ಟರ್ಕಿಯ ಮೂಲಕ ಇರಾನ್ನು ಸಹ ಸೇರಿಸಿಕೊಂಡಿದ್ದಾರೆ. ಇಸ್ರೇಲ್ನೊಂದಿಗೆ ಮುಖಾಮುಖಿಯಾಗಿ ಹೋರಾಡಲು ಸಾಮರ್ಥ್ಯವಿರುವ ರಾಷ್ಟ್ರವೆಂದರೆ ಇರಾನ್. ಅವರ ಬಳಿ ಶಸ್ತ್ರಾಸ್ತ್ರಗಳಿವೆ. ಆ ಶಸ್ತ್ರಾಸ್ತ್ರಗಳೊಂದಿಗೆ ಕಾಯುತ್ತಿದೆ ಇರಾನ್. ಇಂತಹ ಒಂದು ಅಕ್ಷ ರೂಪುಗೊಂಡರೆ ಇಸ್ರೇಲ್ನ ಪತನವು ಖಚಿತವಲ್ಲವೇ? ಇಸ್ರೇಲ್ಗೆ ಭೌತಿಕವಾಗಿ ಶಸ್ತ್ರಾಸ್ತ್ರಗಳು, ಸೌಕರ್ಯಗಳೂ ಇವೆ. ಆದರೆ ಅಭೌತಿಕವಾದ ಕೆಲವು ಸಹಾಯಗಳಿಂದ ಈ ಯಶಸ್ಸು ಬರುತ್ತಿದೆ. ಆದ್ದರಿಂದಲೇ ನಾನು ಹೇಳಿದೆ, ಇಸ್ರೇಲ್ಗೆ ಭಾರೀ ಸೋಲು ಬರಲಿದೆ. ಮೊದಲು ಇಸ್ರೇಲ್ ಯಾವ ಯಾವ ರಾಷ್ಟ್ರಗಳೊಂದಿಗೆ ಯುದ್ಧ ಮಾಡಿತು? ಆ ಯುದ್ಧಗಳ ಗತಿಯೇನಾಗಿತ್ತು? Jordan, Syria, Lebanon, Turkey, Egypt, Iraq ರಾಷ್ಟ್ರಗಳೊಂದಿಗೆ ಯುದ್ಧ ನಡೆಸಿತು. ಆ ಯುದ್ಧಗಳಲ್ಲಿ ಇಸ್ರೇಲ್ ಗೆಲುವಿನ ಹಿಂದೆ ಅನೇಕರ ಸಹಾಯವಿತ್ತು. ಈಗ ಆ ರಾಷ್ಟ್ರಗಳೆಲ್ಲ ಇಸ್ರೇಲ್ನು ಕೈಬಿಟ್ಟಿವೆ. ಈಗ ಅಮೆರಿಕ ಮಾತ್ರ ಉಳಿದಿದೆ. ಯಾವುದೇ ರೀತಿಯಲ್ಲಿ ಈಗಿನ ಪರಿಸ್ಥಿತಿಯಲ್ಲಿ ಇಸ್ರೇಲ್ಗೆ ವಿಷಯಗಳು ಅಷ್ಟು ಸುಲಭವಲ್ಲ. ಆದರೆ ಅರಬ್ ರಾಷ್ಟ್ರಗಳಲ್ಲಿ ಕೆಲವು ಅರಬ್ ರಾಷ್ಟ್ರಗಳು ಸ್ಥಿರವಾಗಿಲ್ಲ. ಅದು ಅವರಿಗೆ ಅಲ್ಲಾಹನಿಂದ ಕೊಟ್ಟ ಒಂದು ಪರೀಕ್ಷೆ. ಮೊದಲು ಪ್ಯಾಲೆಸ್ಟೈನ್ ಒಂದು ರಾಷ್ಟ್ರವಾಗಿದ್ದ ಕಾಲದಲ್ಲಿ ಅಲ್ಲಿ ಬ್ರಿಟನ್ ಮತ್ತು ಫ್ರಾನ್ಸ್ ಆಡಳಿತ ನಡೆಸುತ್ತಿದ್ದವು. ಆಗ ಬ್ರಿಟನ್ ಹಸ್ತಕ್ಷೇಪ ಮಾಡಿ ಹಲವು ಕಡೆಯಿಂದ ಯಹೂದಿಗಳನ್ನು ಕರೆತಂದು ಅಲ್ಲಿ ವಸತಿಗೊಳಿಸಿತು. ಅಲ್ಲಿ ಮುಸ್ಲಿಮರ ಪವಿತ್ರ ಕೇಂದ್ರಗಳು, ಕ್ರಿಶ್ಚಿಯನ್ನರ ಪವಿತ್ರ ಕೇಂದ್ರಗಳೂ ಇವೆ. ಈಗ ಯಹೂದಿಗಳಿಗೆ ಮಾತ್ರ ಹಕ್ಕು ಎಂದು ಬಂದರೆ ಅದನ್ನು ಒಪ್ಪಿಕೊಳ್ಳಲಾಗದು. ಕೆಲವು ಮುಸ್ಲಿಂ ರಾಷ್ಟ್ರಗಳ ಗುಂಪು ಇಸ್ರೇಲ್ನು ಸಂಪೂರ್ಣವಾಗಿ ತೆಗೆದು ಒಂದು ಪ್ಯಾಲೆಸ್ಟೈನ್ ರಾಷ್ಟ್ರವನ್ನು ಬಯಸುತ್ತದೆ. ಆದರೆ ಅದನ್ನು ಒಪ್ಪಿಕೊಳ್ಳಲಾಗಿಲ್ಲ. ಈ ಯಾಥಾರ್ಥವನ್ನು ಸ್ವೀಕರಿಸಲು ಒಂದು ದೃಢವಾದ ಶಾಂತಿಯ ಅಗತ್ಯವಿದೆ. ಯಹೂದಿಗಳು ತಾವು ಶಾಂತಿಯ ವಕ್ತಾರರೆಂದು ಹೇಳಿಕೊಳ್ಳುತ್ತಾರೆ. ಮುಸ್ಲಿಮರು ಅದನ್ನೇ ಹೇಳಿಕೊಳ್ಳುತ್ತಾರೆ. ಆದರೆ ಎರಡೂ ಗುಂಪುಗಳ ನಡುವೆ ಸ್ವಲ್ಪವೂ ಶಾಂತಿಯಿಲ್ಲ. ಈ ಯುದ್ಧದ ಇತಿಹಾಸ, ಜನಾಂಗೀಯ ದ್ವೇಷದ ಇತಿಹಾಸವನ್ನು ತೆಗೆದುಕೊಂಡು ನೋಡಿದರೆ ಬೈಬಲ್ಗಿಂತ ಮೊದಲಿನ ಕಾಲಕ್ಕೆ ಹೋಗಬೇಕಾಗುತ್ತದೆ. ಯಾವುದೇ ರೀತಿಯಲ್ಲಿ ನಾನು ಹೇಳುತ್ತೇನೆ, ಯುದ್ಧದ ಮೂಲಕ ಇಸ್ರೇಲ್ಗೆ ಭಾರೀ ಸೋಲು ಬರಲಿದೆ. ಮೇಲ್ನೋಟಕ್ಕೆ ಇಸ್ರೇಲ್ ಗೆಲುವಿನಂತೆ ಕಾಣಬಹುದು, ಆದರೆ ಅದು ಹಾಗಲ್ಲ, ಭಾರೀ ಸೋಲಾಗಿರುವುದು. ಇನ್ಶಾ ಅಲ್ಲಾ ನಮ್ಮ ಕಣ್ಣುಗಳಿಂದ ಅದನ್ನು ನೋಡುವ ಒಂದು ಅವಕಾಶ ಸಿಗಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.